Soujanya ಪರ ಹೋರಾಟಗಾರರಿಗೆ ನಮಸ್ತೆ. ಎಲ್ಲ ಕನ್ನಡ ನಾಡಿನ ಜನತೆಗೆ ಒಂದೊಂದು ದಿನ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು ಹಾಗೂ ಅವರ ಸಂಘದವರು, ಅವರ ಗ್ರೂಪು, ಆ ಡಿ ನಂಬರ್ನವರು ಹಾಗೂ ಅಲ್ಲಿ ಲಾಡ್ಜಲ್ಲಿ ಇರುವಂಥ ಲಾಡ್ಜ್ ಬಾಯ್ಸ್, ರೂಮ್ ಬಾಯ್ಸ್ ಅವರೆಲ್ಲ ಹೇಳ್ತಾ ಇರುವ ಒಂದೊಂದು ಅವರು ನೀಡಿರುವಂಥ ಕಿರುಕುಳದ ಸತ್ಯಾಸತ್ಯ ಘಟನೆಗಳನ್ನು ತಮ್ಮೆಲ್ಲರ ಮುಂದೆ ನಾನು ಇಡ್ತಾ ಇದ್ದೇನೆ, ನಮ್ಮ ಹೋರಾಟಗಾರರು ಇಡ್ತಾ ಇದ್ದೀವಿ. ಇವತ್ತು ನಮಗೆ ಬಂದಿರುವ ಸುದ್ದಿ, ನಮಗೆ ಸುದ್ದಿ ಅಂತ ಅಲ್ಲ, ನೈಜ ಘಟ್ಟ ಅವರೇ ನಮಗೆ ನೇರವಾಗಿ ಕರೆ ಮಾಡಿ ತಿಳಿಸಿದ್ದಾರೆ. ನಾರಾಯಣ ಯಾರು? ನಾರಾಯಣ ರೂಮ್ ಬಾಯ್, ನಾರಾಯಣ ಕುಳ್ಳ ಬಾಂಡ್ಲಿ, ಇವನು ಯಾರು? ಇವನ ಮನೆಯಲ್ಲಿ ಹೆಣ್ಣು ಮಕ್ಕಳು ಯಾರು ಇಲ್ವಾ? ಇವನೇನು ಮದುವೆ ಆಗಿಲ್ವಾ? ಇವನೇ ತಂದೆ ತಾಯಿ ಯಾರು ಇಲ್ವಾ? ಇವನಿಗೆ ಯೋಗ್ಯತೆ ಕಟ್ಟ ಕಚ್ಚಡ ಆಲ್ಕಟ್ ನಾಯಿಗೆ ಏನು ಅಲ್ಲಿ ಪ್ರಭಾವಿ ವ್ಯಕ್ತಿಗಳೆಲ್ಲ ಮಾಡಿ ಹೆಣ್ಣು ಮಕ್ಕಳನ್ನ ತಂದು ಕೊಲೆ ಮಾಡಿ ಹಾಕ್ತಾ ಇರುವಾಗ ನೀವೆಲ್ಲ ಪಾಳುದಾರರ. ಅದಕ್ಕೆ ಒಂದು ಧೈರ್ಯವಾಗಿ ಹೋಗಿ ರೂಮು ತೆಗೆದು ಅಲ್ಲಿ ವಾಸ ಆಗಲಿಕ್ಕೆ ಆಗಲ್ಲ. ಈ ರೀತಿ ಅಲಕಟ್ ನಾಯಿ ಕೆಲಸ ಮಾಡ್ತಾ ಇದ್ದೀರ ನೀವು, ಕಚ್ಚಡ ಅಲ್ಕಟ್ ನಾಯಿ. ನಿನ್ನೆ ಮೊನ್ನೆ ಅಲ್ಲಿಂದ ಬಂದಿದ್ದಾರಂತೆ ದೇವಸ್ಥಾನ ಕಡೆಯಿಂದಲೇ. ಅವರು ಎಲ್ಲ ದೇವಸ್ಥಾನಕ್ಕೂ ಸುಬ್ರಹ್ಮಣ್ಯಕ್ಕೂ, ಕೊಲ್ಲೂರು, ಕಟೀಲು ಎಲ್ಲ ಕಡೆ ಹೋದರು. ಆ ಮಂಜುನಾಥ ಸ್ವಾಮಿಯನ್ನು ನೋಡ್ದಂಗೆ ಮಾಡ್ತಾ ಇದ್ದೀರಾ ಅಲ್ಕಟ್ ನಾಯಿಗಳೇ ನೀವು ಅಲ್ಲಿರುವವರು. ನಾವೆಲ್ಲೋ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಗೆ ಹೋಗಿ ಕೈ ಮುಗಿ ಅಂತ ನಾವು ಕೈ ಮುಗಿಬಾರ್ದಂತೆ ನಾವು ಎಲ್ಲೂ ಹೇಳಿಲ್ಲ. ಆದರೆ ಅವ್ರಿಗೆ ಭಯ, ನಿಮ್ಮಂಥ ಕಚಡಗಳ ಭಯ, ಡಿ ನಂಬರ್ ಆಟೋಗಳ ಭಯ, ರೂಮ್ ಬಾಯ್ಸ್ ಅವರೊಂದು ಕಡೆಯಿಂದ ಭಯ, ಒಂದು ಕಡೆ ಪ್ರಭಾವಿ ವ್ಯಕ್ತಿಗಳ ಭಯ. ನೀವೆಲ್ಲ ಏನಂತ ಎಣಿಸ್ತೀರ ನೀವು? ನೀವು ಇದು ಯಾರಿಗೂ ಗೊತ್ತಾಗಲ್ಲ, ಯಾರಿಗೂ ಹೇಳಲ್ಲ. ಎಲ್ಲ ಪ್ರಕರಣವನ್ನು ಮುಚ್ಚಾಕ್ಬೋದು, ಸೌಜನ್ಯ ಪ್ರಕರಣ ಎಲ್ಲವನ್ನು ಮುಚ್ಚಾಕ್ಬೋದು ಎನಿಸ್ತೀರಾ? ಇದು ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಆಟ. ನೀವು ಮಾಡಿರೋದು ನೋಡಿ ನೋಡಿ ಅವರಿಗೆ ಸಾಕಾಗಿದ್ದಾರೆ. ಕೊನೆಗೆ ಅವರೇ ಧರೆಗಿಳಿದ ಅವರ ಆಟ ಇದು. ಅದಕ್ಕೇ ಸೌಜನ್ಯ ಹೆಣ್ಣು ಮಗಳನ್ನು ಈ ರೀತಿಯಲ್ಲಿ ಆ ನಿಮ್ಮಿಂದ ಅವರಿಂದಲೇ ಬಲಿ ಕೊಡಿಸಿರುವುದು. ಇಂಥ ಕಚಡಾನ ಮಕ್ಕಳ ಅನಬರವನ್ನು ಹೊರಗೆ ಹಾಕಲಿಕ್ಕೆ mahesh shetty thimarodi ಅನ್ನಂಥ ದಿಟ್ಟತನದಿಂದ ಧೀರತನದಿಂದ ಹೋರಾಟ ಮಾಡ್ತಿರುವಂಥ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಇಳಿಸಿಕೊಟ್ಟಿರೋದು. ಪ್ರಭಾವಿ ವ್ಯಕ್ತಿಗಳ ಮಗ ಮಾಡಿಲ್ಲ ಅಂತಲ್ಲ, ಅಮೇರಿಕಾಕ್ಕೆ ಹೋಗಿ ಸತ್ತಿದ್ದ ಅಂತಲ್ಲ, ಹಾಲು ಕುಡಿತಾ ಇದ್ದ ಅಂತ ಹೇಳ್ತಾ ಇದ್ದೀರಲ್ಲ ನೀವಲ್ಲ. ನಿಮ್ಮ ಜನ್ಮಕ್ಕೆ ಏನು ಅಮೇರಿಕಲ್ಲಿದ್ದಾನವ? ಅಮೇರಿಕಲ್ಲಿದ್ದಾನವ? ಯಾರಿಗೆ ಹೇಳ್ತಾ ಇದ್ದೀರ ನೀವು ಅಮೇರಿಕಲ್ಲಿದ್ದೀರಂತ? ಅಪ್ಪನಿಗೆ ಪ್ರೆಸ್ ಮೀಟಿಂಗ್ ಮಾಡಲಿಕ್ಕೆ ಯೋಗ್ಯತೆ ಇಲ್ಲ, ಅತ್ಯಾಚಾರ್ಯ. ದೊಡ್ಡವರು ಏನೋ ಒಂದು ಪ್ರೆಸ್ ಮೀಟಿಂಗ್ ಮಾಡಿ ಇಲ್ಲ ನನ್ನ ಮಗ ಅಲ್ಲಿ ಹೋದಂತ ಎಲ್ಲ ನಂಬ್ತಾರಲ್ಲ. ನಿಮ್ಮ ನಂಬಿಕೆ ನೀವು ಉಳಿಸಿಲ್ಲ. ಇನ್ನು ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ನೀವು ಕಣ್ಣಿಗೆ ಮಣ್ಣಾಕ್ತಾ ಇದ್ದೀರಾ, ಖಾರ ಪುಡಿ ಹಾಕಿದ್ದೀರಾ ನೀವು. ಇನ್ನು ದಿನ ಬರ್ತಾ ಇದೆ, ಅದೇ ಖಾರದ ಪುಡಿ, ಅದೇ ಮಣ್ಣು, ಅದೇ ಚಪ್ಪಲಿ ಹಿಡ್ಕೊಂಡು ಅಲ್ಲಿಗೆ ಬರ್ತಾರೆ ನೋಡಿ ನಿಮಗೆ ಕೊಡಲಿಕ್ಕೆ. ನೀವು ಕಾಯ್ತಾ ಇರಿ. ನೀವು ಯಾರಿಗಾದರೂ ನಾವು ಹೇಳ್ತಾ ಇರೋದು ಸುಳ್ಳು, ಅವರ ಸಮುದಾಯದವ್ರನ್ನ ಬಿಟ್ಟು, ಅಂದರೆ ಧರ್ಮಸ್ಥಳ ಕ್ಷೇತ್ರವನ್ನು ಪೂಜೆ ಮಾಡ್ತಾ ಇರೋದು ಅನ್ಯ ಸಮುದಾಯದವರು, ಹಿಂದೂ ಸಮುದಾಯದವರಲ್ಲ. ಏನು 2019ರಲ್ಲಿ ಮಹಾಮಸ್ತ ಅಭಿಷೇಕ ಆಗುವಾಗ ಅನ್ಯ ಸಮುದಾಯ, ಜೈನ ಸಮುದಾಯ ಬರುವಾಗ ಎಲ್ಲೆಲ್ಲಿ ರೂಮಲ್ಲಿ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಫೋಟೋ ಇತ್ತು, ಅದನ್ನೆಲ್ಲ ತೆಗೆದು ರೂಮಿಗೆ ತಂದು ಹಾಕಿದರು. ಅಲ್ಲಿ ಬರುವಾಗ ಕೇಳ್ತಾರೆ, ಉಳಿದ ರಾಜ್ಯದ ಬಂದವರು ಕೇಳ್ತಾರೆ, ಎಲ್ಲಿ ಧರ್ಮ ಜೈನ ದೇವಸ್ಥಾನ ಅಂತ ಇದನ್ನು ಕೇಳ್ತಾ ಇದ್ರು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇನ್ನಾದರೂ ಹಿಂದೂ ಅಂತ ಹೇಳ್ಕೊಂಡು ಶಾಲ ಹಾಕೊಂಡು ಓಡಾದ್ರೆ ಸಾಲದು. ಇಂಥ ದುಷ್ಟರು ನೀಚರ ವಿರುದ್ಧ ಎದ್ದು ನಿಲ್ಲಕ್ಕೆ ಕಲಿ ನೀವೆಲ್ಲ. ಯಾರದು ಎಂಜಲ ಕಾಸಿ ಕೈ ಚಾಚಿ ತಲೆ ಬಾಗಿಸಿಕೊಳ್ಳೋದು ಕೂರೋದಲ್ಲ ನೀವು. ಇನ್ನೂ ಕೊಡ್ತೀವಿ ನಿಮಗೆ, ಇನ್ನೂ ಕೊಡ್ತೇವೆ ಒಂದೊಂದು, ಇನ್ನೂ ಕೊಡ್ತೇವೆ ಒಂದೊಂದು. ಎಷ್ಟು ಜನ ಯಾರು ಯಾರು ಅಲ್ಲಿ ಬರುವಾಗ ಬಾತ್ರೂಮ್ ಎಣಿಕೆ ನೋಡಲಿಕ್ಕೂ ಪಾಪ ಬಟ್ಟೆ ಇಲ್ಲದೆ ಅಲ್ಲಿಂದ ರೂಮೊಳಗೆ ನುಗ್ಗಿರುವುದು, ಇದನ್ನೆಲ್ಲ ಕೊಡ್ತೀವಿ. ಇವ ನಮ್ಮ ಆಗಿರೋ ಘಟನೆ ಕೊಡ್ತೀವಿ. ಒಂದು ಪುತ್ತೂರಿನವರೇ ಅವರು, ಅವಾಗ ಇರೋದು ಇವ ಬೆಂಗಳೂರು, ಅವರು ಹುಟ್ಟಿದ್ದವರು ಇನ್ನೊಬ್ಳು ಈಗ ಗುಜರಾತಲ್ಲಿದ್ದಾರೆ. ಇದನ್ನೆಲ್ಲ ನೋಡು ಅವರು ಇವಾಗ ಹೇಳ್ತಾ ಇದ್ದಾರೆ, ನಾವು ಹೇಳ್ತೀವಿ, ನಾವು ಬರ್ತೀವಿ ಅಂತ. ನಿಮ್ಮ ಮುಂದೆ ಅದನ್ನು ಇಡ್ತೀವಿ, ನೋಡ್ತಾ ಇರಿ. ನಿಮ್ಮ ಹಣ ಬರ ಒಂದೊಂದನ್ನು ಎತ್ತಿ ಹೊರಗೆ ಹಾಕ್ಕೊಡ್ತೀವಿ. ನೀವು ಹೆಣ್ಣು ಮಕ್ಕಳಂದ್ರೆ ಅಷ್ಟಂತ ಎಣಿಸ್ತಾ, ಅಷ್ಟೇ ಇದಂತ ಎಣಿಸ್ತೀರ ನೀವು? ಹಾಂ, ಏನಂತ ಎಣಿಸ್ತೀರ ಇದು? ಎಂಜಲ ಗಲೀಜು ಜಾತಿಯವರೇ, ನಿಮ್ಮ ಹಣವರ ಇನ್ನೂ ಹಾಕ್ಕೊಡ್ತೀನಿ, ನೋಡ್ತಾ ಇರಿ ನೀವು. ಇಡೀ ಕರ್ನಾಟಕ ರಾಜ್ಯ ಜನತೆ ನೋಡ್ತಾ ಇರಿ, ಇವರ ಹಣಬರವನ್ನು ನಿಮ್ಮ ಮುಂದೆ ತಂದಾಕ್ತೀವಿ. ನೀವು ತೀರ್ಮಾನ ಮಾಡಿ ಏನು ಮಾಡಬೇಕು, ಬೇಕು ಏನು ಮಾಡಬೇಕು ನೀವು ತೀರ್ಮಾನ ಮಾಡಬೇಕು, ನಾವಲ್ಲ. ನಮ್ಮ ಕೆಲಸವನ್ನು ಮಾಡ್ತಾ ಇದ್ದೀವಿ, ಜನರಿಗೆ ತಲುಪಿಸಿ ಕೆಲಸ ಮಾಡಿ, ಇದನ್ನು ಇಂಥದನ್ನಲ್ಲ. ನಿಮಗೇನಾದರೂ ನಂಬಿಕೆ ಇಲ್ಲ, ನೀವು ಕರೆಗಳಿಗೆ ನಾನು ಬರ್ತೀನಿ. ಇಂಥವನೇ ಪ್ರಭಾವಿ ವ್ಯಕ್ತಿಗಳ ತಮ್ಮನ ಮಗನೇ ಸೌಜನ್ಯ ಅತ್ಯಾಚಾರ ಮಾಡಿ ಕೊಲೆ ಮಾಡಿರೋದು, ಅದರಲ್ಲಿ ಇಷ್ಟು ಜನ ಇದ್ದೀವಿ ಅಂತ ನಾವು ಬರ್ತೀವಿ. ನಾವು ಈ ಒಂದು ಹೋರಾಟದಿಂದ ಎಲ್ಲರಿಗೂ ಧೈರ್ಯ ಬಂತು, ಎಲ್ಲ ಸತ್ಯ ಅಸತ್ಯ ಘಟನೆಯಲ್ಲಿ ಒಂದು ಹೇಳಿದ್ದಾರೆ. ಇದರಲ್ಲಿ ಒಂದು ಕಡೆಯಿಂದ ಆದಾಮ್ ಡಾಕ್ಟರ್ ಅಂತವ್ರನ್ನು ಅವರನ್ನು ಒಂದು ಕಡೆಯಿಂದ ಮುಗಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರಿಗೋಸ್ಕರ ನಮ್ಮ ಹೋರಾಟಗಾರರು ಪ್ರಾರ್ಥನೆ ಮಾಡೋಣ. ಅವರೆಲ್ಲ ನಮಗೆ ಬೇಕಾಗಿರುವ ನಮ್ಮ ಮುಂದಿನ ತನಿಖೆಯ ಸತ್ಯಾಸತ್ಯವನ್ನು ಹೇಳುವರು. ಅವರಿಗೋಸ್ಕರ ನಮಗೆ ಪ್ರಾರ್ಥನೆ ಮಾಡೋಣ. ಉಳಿದ ಅಧಿಕಾರಿಯವರಿಗೆ ನಿಮಗೂ ನಿಧಾನವಾಗಿ ಸಾಯುವಂಥ ವಿಷ ಮದ್ದುಗಳನ್ನು ಕೊಟ್ಟು ಸಾಯಿಸ್ತಾರೆ, ಎಚ್ಚರಿಕೆಯಿಂದ ಇರಿ ಅಂತ ಈ ಮೂಲಕ ನಾವು ಸೌಜನ್ಯ ಹೋರಾಟಗಾರರು.